ಕೆವೈಸಿ ಹೆಸರಿನಲ್ಲಿ ಒಟಿಪಿ ಪಡೆದು ಬಡ ರೈತನ ಲಕ್ಷಾಂತರ ರೂಪಾಯಿ ದೋಚಿದ ವಂಚಕರು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಕೆವೈಸಿ ಹೆಸರಿನಲ್ಲಿ ಒಟಿಪಿ ಪಡೆದು ಬಡ ರೈತನ ಲಕ್ಷಾಂತರ ರೂಪಾಯಿಯನ್ನ ವಂಚನೆ ಮಾಡಿ ವಂಚಿಸಿದ್ದಾರೆ. ಬೇರೆಯವರಿಗೆ ಒಟಿಪಿ ತಿಳಿಸಿ ಮೋಸ ಹೋಗುವ ಮುನ್ನ ಇಲ್ಲೊಂದು ವರದಿ ಇದೆ ನೋಡಿ. ಹೀಗೆ ವಂಚಕರ ಜಾಲಕ್ಕೆ ಸಿಲುಕಿ ಕಳೆದುಕೊಂಡು ಕಣ್ಣೀರು ಹಾಕುತ್ತಾ ನಿಂತಿರುವ ಬಡ ರೈತನ ಹೆಸರು ಕುಮಾರ್ ಬಡಿಗೇರ್ ಎಂದು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಹಂಚನಾಳ ಗ್ರಾಮದ ರೈತ. ಮಗಳ ಮದುವೆಗೆ ಮಾಡಿದ್ದ ಸಾಲವನ್ನ ತೀರಿಸಲು ಬ್ಯಾಂಕ್ ಖಾತೆಯಲ್ಲಿ ಇಟ್ಟ ಹಣವನ್ನ ಸೈಬರ್ ಕ್ರೈಂ ವಂಚಕರು ಲಪಟಾಯಿಸಿದ್ದಾರೆ. ನಿಮ್ಮ ಖಾತೆಯ ಕೆವೈಸಿ ಮಾಡಬೇಕು ಎಂದು ಒಟಿಪಿ ಪಡೆದು ರೈತನ ಖಾತೆಯಲ್ಲಿದ್ದ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಣವನ್ನ ದೋಚಿದ್ದಾರೆ. ರೈತ ಕುಮಾರ್ ಬಡಿಗೇರ್ ಅವರು ಅನಾಮಧೇಯ ಕರೆ ಮಾಡಿ ನಿಮ್ಮ ಖಾತೆಗೆ ಕೆವೈಸಿ ಮಾಡಿಸಬೇಕು, ಇಲ್ಲವಾದರೆ ಖಾತೆ ಸ್ಥಗಿತವಾಗುತ್ತದೆ ಎಂದು ಹೇಳಿ ಒಟಿಪಿ ಪಡೆದು ಚಿಕ್ಕೋಡಿ ಪಟ್ಟಣದ ಕೆನರಾ ಬ್ಯಾಂಕ್ ಖಾತೆಯಲ್ಲಿದ್ದ ಒಂದು ಪಾಯಿಂಟ್ ಐದು ಲಕ್ಷ ಹಣವನ್ನ ಖದೀಮರು ದೋಚಿದ್ದಾರೆ. ಹಣ ಕಳೆದುಕೊಂಡ ಕುಮಾರ್ ಬಡಿಗೇರ್ ಅದೇ ದಿನ ಬ್ಯಾಂಕಿಗೆ ತೆರಳಿ ವಿಚಾರಿಸಿದಾಗ ಒಟಿಪಿ ಹೇಳಿದ್ದು ನಿಮ್ಮ ತಪ್ಪು ಎಂದು ಬ್ಯಾಂಕಿನ ಅಧಿಕಾರಿಗಳು ಹೇಳಿದ್ದಾರೆ. ಇದಾದ ಬಳಿಕ ಪದೇ ಪದೇ ಬ್ಯಾಂಕಿಗೆ ಹೋಗಿ ವಿಚಾರಿಸಿದರು ಬ್ಯಾಂಕ್ನವರು ಮೋಸಕ್ಕೆ ಹೋದವರನ್ನ ಸಾಂತ್ವನ ಹೇಳುವುದು ಬಿಟ್ಟು ಹಾರಿಕೆ ಉತ್ತರ ನೀಡಿದ್ದಾರೆ. ಬ್ಯಾಂಕಿನವರಿಂದ ಯಾವುದೇ ರೀತಿ ಪ್ರಯೋಜನವಾಗದ ಕಾರಣ ರೈತ ನಂತರ ಸೈಬರ್ ಅಪರಾಧ ವಿಭಾಗದಲ್ಲಿ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋ ಸಂಖ್ಯೆಗೆ ದೂರು ದಾಖಲಿಸಿದ್ದಾರೆ. ಒಟ್ಟಿನಲ್ಲಿ ದಿನದಿಂದ ದಿನಕ್ಕೆ ಸೈಬರ್ ಕ್ರೈಮ್ ವಂಚನೆಗಳು ಹೆಚ್ಚಾಗುತ್ತಿದೆ. ಜನರಿಗೆ ಎಷ್ಟೇ ಜಾಗೃತಿ ಮೂಡಿಸಿದರೂ ಒಟಿಪಿ ಹೇಳಿ ವಂಚನೆಗೆ ಒಳಗಾಗುತ್ತಿದ್ದಾರೆ. ಇಂತಹ ಮೋಸ ಹೋದವರು ಕಣ್ಣೀರನ್ನಾದರೂ ನೋಡಿ ಜನರು ಜಾಗೃತರಾಗಿ ಮೋಸ ಹೋಗದೇ ಇರಲಿ ಎನ್ನುವುದೇ ನಮ್ಮ ಆಶಯ.
ಫೋನ್ ಬಂದಿತ್ತು ರೀ ಅದು.
ಯಾರು ಮಾಡ್ರಿ ಫೋನ?
ಬ್ಯಾಂಕ್ನವ್ರು ಅಂತೇಳಿ ಕಾಲ್ ಬಂದಿತ್ತು ಸರ್.
ಹಾಂ.
ಬ್ಯಾಂಕ್ನವ್ರ ಹತ್ರ ಕಾಲ್ ಬಂದಿಂದು ಒ ಟಿ ಪಿ ಬರ್ತೈತಿ, ಕೆ ವೈ ಸಿ ಮಾಡಕ್ಕೆ ಬೇಕಾಗಿತ್ತು ನಿಮ್ಮದು. ಆಮೇಲೆ ಒ ಟಿ ಪಿ ಬರ್ತೈತಿ, ಒ ಟಿ ಪಿ ಹೇಳ್ರಿ ಅಂತ ಒ ಟಿ ಪಿ ಒಂದು ಸಲ ಹೇಳಿದೆ ಸರ್.
ಕೆಲಸ ಇತ್ತು ಅದಕ್ಕೆ.
ಎರಡನೇ ಸರ್ತಿ ಮತ್ತೆ ಕಾಲ್ ಬಂತು ರೀ, ಒಂದು ಎರಡು ಮೂರು ನಿಮಿಷ, ಒಂದು ಐದು ನಿಮಿಷ ಬಿಟ್ಟು ಒ ಟಿ ಪಿ ಬರ್ತೈತಿ, ಇನ್ನೊಂದು ಸಲ ಹೇಳಪ್ಪ, ಕೆ ವೈ ಸಿ ಮಾಡಬೇಕು, ಇಲ್ಲಾಂದ್ರೆ ನಿಮ್ಮ ದುಡ್ಡು ಹೋಗ್ತಾವು ಅಂತಂದ್ರೆ ಅನುಕೂಲ ಹೇಳಿದ್ರಿ ಸರ್.
ನನಗೂ ಗೊತ್ತಿಲ್ಲ. ಬರೋಣ ಅದಕ್ಕೆ ಮತ್ತೆ ನಾನು
ನಾನು ಹೇಳಿದಿಂದ ಒಂದು ಐದು ನಿಮಿಷ ಒಳಗಡೆನೇ ರೀ
ನೀನೇ ಇರ್ತೀಯಲ್ಲ.
ನಮ್ಮ ಅಕೌಂಟ್ದಿಂದ ಒಂದೂವರೆ ಲಕ್ಷ ರೂಪಾಯಿ ಡೆಬಿಟ್ ಆಯ್ತು ರೀ. ನಮ್ಮ ಮೊಬೈಲ್ ಮೆಸೇಜ್ ಬಂತು ರೀ. ಇದು ಯಾಕೆ ರೊಕ್ಕ ಯಾಕೆ ಹೋದ್ವು ಇವ್ರು ಒ ಟಿ ಪಿ ಕೇರು ಹೇಳಿದೆ ಕೆ ವೈ ಸಲ್ಮಂದ್ ಅಂತೇಳಿ ರೊಕ್ಕ ಯಾಕೆ ಹೋದ್ವು ಅಂತೇಳಿ ಬ್ಯಾಂಕಿಗೆ ಬಂದೆ ಸರ್ ನಾನು. ಅಲ್ಲಿಂದ ಅವ್ರು ಬ್ಯಾಂಕಿಗೆ ಬಂದರೆ ಅವ್ರು ಏನು ರೆಸ್ಪಾನ್ಸ್ ಮಾಡಲಿಲ್ಲ ಸರ್. ನಾನು ಮಾಡಲಿಲ್ಲ ರೀ. ನಂತರ ನಾನು ಕೇಳಿದೆ ಕೇಳಿದ್ರೆ ನನಗೇನು ಅವರು ಮರ್ಯಾದೆನೇ ಕೊಡಲಿಲ್ಲ ರೀ. ನಾನು ಆನಂದ್ ಅವ್ರ ಕಡೆ ಬಂದೆ ರೀ. ಆನಂದ್ ಅವ್ರ ಕಡೆ ಬಂದು ಹಿಂಗಾಗೈತೆ ರೀ, ನಾ ಹೆಂಗೆ ಮಾಡೋದು ರೀ ಇದಕ್ಕೆ ಅಂತೇಳಿ, ಇಲ್ಲ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ರು. ನಾವು ರಿಜಿಸ್ಟರ್ ಮಾಡಿದ್ರಿ ಅವ್ರ ಪಾಪ. ಅವ್ರೇಂದ್ರೆ ಸರ್ ಭೇಟಿಯಾಗಿ ಬರ್ರಿ, ಬ್ಯಾಂಕ್ ಹೋಗ್ರಿ ಅಂತ. ಅದೇ ದಿವಸ ಬ್ಯಾಂಕ್ ಹೋದೆ ರೀ ನಾನು. ಬ್ಯಾಂಕ್ ಹೋಗಿ ಅವ್ರಿಗೆ ಸರ್ ಭೇಟಿಯಾಗಿ ಬಂದೆ ರೀ. ಈ ಥರ ಆಗೈತಿ ಸರ್ ನಮ್ಗೆ.
ಅವ್ರು ಹೊಳ್ಳಿ ಫೋನ್ ಮಾಡಿದ್ರು ನೀವು?
ಅವ್ರಿಗೆ ಫೋನ್ ಮಾಡಿದ್ದಾರೆ ಸರ್ ಅವ್ರಿಗೆ, ಅವ್ರ ಫೋನ್ ಎತ್ತಲ್ಲ ಸರ್.
ಹಾಂ.
ನಂತರ ನಮ್ಮ ಮಿಸ್ಸಸ್ ಅವ್ರು ಫೋನ್ ಮಾಡಿದೆ ರೀ.
ಹಾಂ.
ಅವ್ರ ಫೋನು ನೀವು ಯಾರು ಗೊತ್ತಿಲ್ಲ ನಮಗೆ, ನೀವು ಯಾರಂತ ನಮ್ಗೆ ಗೊತ್ತಿಲ್ಲ, ನಮ್ಗೆ ಫೋನ್ ಮಾಡಬೇಡ್ರಿ ಅಂತ.
ಎದ್ರ ಸಂಬಂಧ ಇಟ್ಟಿದ್ದು ಅದು?
ಅದು ಮದುವೆ ಸಲುವಾಗಿ ಇಟ್ಕೊಂಡಿದ್ದೆ ಸರ್.
ಹಾಂ.
ಮದುವೆ ಮಾಡಿದ್ದಾರೆ, ಅವ್ರೊಬ್ರು ಕೊಡೋದಿತ್ತು ಅಮೌಂಟು, ಕೊಡೋ ಸಲುವಾಗಿ ಇಟ್ಕೊಂಡಿದ್ದು ಈ ಥರ ಆಗಿದೆ ಸರ್.
ಹ್ಞೂ.